ಮುಗ್ಧರಿಗೆ ನಾನು ಮುಗ್ಧೆ, ರಾಕ್ಷಸಿಗೆ ನಾನು ರಾಕ್ಷಸಿಯೇ ಆಗುತ್ತೇನೆ. ನಿಮ್ಮನ್ನ ಮನೆಗೆ ಕಳಿಸಿಯೇ ನಾನು ಹೋಗುತ್ತೇನೆ. ಇದು ನಿಮಗೆ ನಾನು ಮಾಡುತ್ತಿರುವ ಚಾಲೆಂಜ್ ಎಂದು ಅಶ್ವಿನಿ ಗೌಡಗೆ ಚಾಲೆಂಜ್ ಮಾಡಿದ ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಒಂದು ಫೈರ್ ಬ್ರ್ಯಾಂಡ್ ಅಂದ್ರೆ ತಪ್ಪಾಗಲ್ಲ. ಆಕೆಯ ನೇರ ನುಡಿ, ಖಡಕ್ ಮಾತು ಎದುರಿಗಿದ್ದವರು ಎಷ್ಟೇ ದೊಡ್ಡವರಾದರೂ ಬಾಯಿ ಮುಚ್ಚಿಸುತ್ತದೆ. ಅಷ್ಟೊಂದು ಪ್ರಾಕ್ಟಿಕಲ್ ಹುಡುಗಿ ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಮನೆಯಲ್ಲಿ ಜಾಸ್ತಿ ಕಿರಿಕಾಗೋದೇ ರಕ್ಷಿತಾ ಹಾಗೂ ಅಶ್ವಿನಿಗೆ.
ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಕಂಟೆಸ್ಟೆಂಟ್ ಮನೆಯಲ್ಲಿರುವ ಇಬ್ಬರು ಸದಸ್ಯರಿಗೆ ಮಸಿ ಬಳಿದು ಅವರಿಗೆ ಈ ಮನೆಯಲ್ಲಿರಲು ಯಾಕೆ ಯೋಗ್ಯ ಇಲ್ಲ ಎಂದು ಹೇಳುವ ಟಾಸ್ಕ್ ಇದ್ದಿತು. ಆಗ ರಕ್ಷಿತಾ ಅಶ್ವಿನಿ ಹಾಗೂ ಕಾಕ್ರೋಚ್ ಸುಧಿ ಅವರ ಹೆಸರನ್ನು ತೆಗೆದುಕೊಳ್ತಾಳೆ. ಅಶ್ವಿನಿಗೆ ರಕ್ಷಿತಾ ಮಸಿ ಬಳಿಯುವಾಗ ಆಕೆ ಕೆಲವು ಮಾತನ್ನು ಅಶ್ವಿನಿಗೆ ಹೇಳುತ್ತಾಳೆ. ಅದೇನೆಂದರೆ, ಇವರು ಎಷ್ಟೇ ಯಶಸ್ಸನ್ನು ಗಳಿಸಿರಲಿ, ಆದರೆ ಆ ಯಶಸ್ಸು ಅವರಿಗೆ, ಅವರ ಮನೆಯವರಿಗೆ, ಅವರ ಅಭಿಮಾನಿಗಳಿಗಷ್ಟೇ ಇರಲಿ. ನೀವು ನೂರು ಸಿನಿಮಾನೇ ಮಾಡಿರಲಿ, ಆದ್ರೆ ಒಬ್ಬ ವ್ಯಕ್ತಿಯನ್ನು ಕಾಲಡಿ ಹಾಕಿ ತುಳಿಯುವ ಹಕ್ಕು ನಿಮಗಿಲ್ಲ. ಬೇರೆಯವರ ಬಗ್ಗೆ ಕೀಳಾಗಿ ನೋಡಿ ಅವರಿಗೆ ಗೌರವ ಕೊಡದೆ ಲೂಸರ್ ಹಾಗೆ ಹೀಗೆ ಏನೆಲ್ಲ ಪದ ಬಳಸಿ ಮಾತನಾಡಿದರೆ ನೀವು ಮಾಡಿದ್ದಷ್ಟು ಸಿನಿಮಾ ವೇಸ್ಟೂ ಆಯಿತು.
ಬಿಗ್ ಬಾಸ್ ಮನೆಯಲ್ಲಿರಲು ನಿಮಗೆ ಯೋಗ್ಯತೆಯೇ ಇಲ್ಲ ಎಂದು ಮಸಿ ಬಳಿದರು. ನಂತರ ಅಶ್ವಿನಿ ಗೌಡಗೂ ಮಸಿ ಬಳಿಯುವ ಸರದಿ ಬರುತ್ತೆ. ಆಗ ಆಕೆ ರಕ್ಷಿತಾ ಶೆಟ್ಟಿಯನ್ನೇ ಆಯ್ಕೆ ಮಾಡ್ತಾಳೆ. ರಕ್ಷಿತಾ ಶೆಟ್ಟಿಗೆ ಮಸಿ ಬಳಿದು, ನಾನು ಅಂದುಕೊಂಡಷ್ಟು ಮುಗ್ಧೆ ರಕ್ಷಿತಾ ಅಲ್ಲ, ರಾಮ ಡ್ರಾಮಾ ಎಂದು ಇಲ್ಲಿ ಕೆಲವರಿಗೆ ಹೇಳುತ್ತಿರ್ತಾರೆ.
ಡ್ರಾಮಾ ಕಂಪನಿಯಲ್ಲ, ಅದರ ಅಪ್ಪನೂ ಅಲ್ಲ, ಮುತ್ತಾತ ಇವರು.
ತಮ್ಮ ಕುತಂತ್ರ ಚೇಷ್ಟೆಗಳು ಇನ್ನೊಬ್ಬರಿಗೆ ಅರ್ಥ ಆಗುತ್ತೆ ಎಂದು ಒಬ್ಬೊಬ್ಬರನ್ನಾಗಿ ಟಾರ್ಗೆಟ್ ಮಾಡುತ್ತಾರೆ. ಅಲ್ಲಿ ಹೋಗಿ ಅವರ ಕೈ ಹಿಡಿದುಕೊಳ್ಳುವುದು, ನಾವು ಯಾರೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಯಸ್ಸಿಗೆ ಯಾರಿಗೂ ಅಂಟಿಕೊಂಡು ಮಕ್ಕಳ ತರ ಆಡಲಿಲ್ಲ. ದಯವಿಟ್ಟು ಅದನ್ನು ಕಡಿಮೆ ಮಾಡಿಕೊಳ್ಳಿ. ನಿಮ್ಮಷ್ಟೇ ವಯಸ್ಸಿನವರು ಹೊರಗಡೆ ನೋಡುತ್ತಾರೆ. ನಾವು ಕಷ್ಟ ನೋಡದೇ ಇಲ್ಲಿಗೆ ಬಂದಿಲ್ಲ. ನಾವು ನೂರು ಸಿನಿಮಾ ಮಾಡಿದ್ದೇವೆ. ನೀನು ಒಂದು ಯೂಟ್ಯೂಬ್ ಚಾನೆಲ್ ಮಾಡಿ ಬಂದಿದ್ದೀಯಾ. ನಮ್ಮ ಹದಿನೈದು ವರ್ಷದ ಪ್ರಯಾಣ ಇದೆ ಇದರಲ್ಲಿ. ಪ್ರತಿ ಪಾಠವನ್ನು ಕಲಿತುಕೊಂಡೇ ನಾವು ಬಿಗ್ ಬಾಸ್ ಮನೆಗೆ ಬಂದಿರುವುದು. ನಮ್ಮ ವ್ಯಕ್ತಿತ್ವವನ್ನು ಕಸದ ಬುಟ್ಟಿಗೆ ಹಾಕುವ ಯೋಗ್ಯತೆ ನಿನಗಿಲ್ಲ.
ನಿನ್ನಂತಹ ಚಾನಲ್ ನಾನು ನೂರು ಮಾಡಬಹುದು. ನನ್ನ ರೀತಿ ಮೂವತ್ತೊಂಬತ್ತು ನಲವತ್ತನೇ ವಯಸ್ಸಿಗೆ ನೀನು ನೂರು ಸಿನಿಮಾ ಮಾಡಿ ತೋರಿಸು. ಇದು ನಿನಗೆ ನಾನು ಕೊಡುತ್ತಿರುವ ಚಾಲೆಂಜ್. ನಾನು ಜೈಲಿಗೆ ಹೋಗಕ್ಕೂ ರೆಡಿ ಇರುವ ಹೆಣ್ಮಗಳು. ನಿನ್ನ ರೀತಿ ರೂಮ್ಗಳಲ್ಲಿ ಹೋಗಿ ಒಬ್ಬೊಬ್ಬರನ್ನೇ ಕೈ ಹಿಡಿದುಕೊಂಡು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಿಲ್ಲ. ನೇರ ನೇರ ಮಾತನಾಡಿದ್ದೇನೆ. ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡಬೇಕು ಎಂದಿದ್ದರೆ ಒಳಗೆ ಬಂದಾಗ ನಾಟಕ ಮಾಡಿ ಎಲ್ಲರ ಮನಸ್ಸು ಗೆಲ್ಲಬಹುದಿತ್ತು. ನಾಟಕ ಮಾಡೋದು ಹೇಗೆ ಅಂತ ನಿನ್ನಿಂದ ನಾನು ಕಲಿಯಬೇಕಿಲ್ಲ ಎಂದು ಅಶ್ವಿನಿ ಗೌಡ ಹೇಳ್ತಾರೆ. ಆಗ ರಕ್ಷಿತಾ, ಮುಗ್ಧರಿಗೆ ನಾನು ಮುಗ್ಧೆ, ರಾಕ್ಷಸಿಗೆ ನಾನು ರಾಕ್ಷಸಿಯೇ ಆಗುತ್ತೇನೆ. ನಿಮ್ಮನ್ನು ಮನೆಗೆ ಕಳಿಸಿಯೇ ನಾನು ಹೋಗುತ್ತೇನೆ. ಇದು ನಿಮಗೆ ನಾನು ಮಾಡುತ್ತಿರುವ ಚಾಲೆಂಜ್ ಎಂದು ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡಿಗೆ ಸವಾಲ್ ಹಾಕ್ತಾರೆ. ಅಷ್ಟೇ ಅಲ್ಲದೆ ಅಶ್ವಿನಿ ಗೌಡ ಗಿಲ್ಲಿಗೆ ಮಸಿ ಬಳಿಯುವಾಗ ನಿಧಾನಕ್ಕೆ ಬಳಿಯುತ್ತಾರೆ. ಆದರೆ ರಕ್ಷಿತಾಗೆ ಮಸಿ ಬಳಿಯುವಾಗ ಕೋಪ ರೋಷದಿಂದ ತಿಕ್ಕಿ ತಿಕ್ಕಿ ಬಳಿಯುತ್ತಾರೆ.
ಇವರಿಬ್ಬರಲ್ಲಿ ನಿಮಗೆ ಯಾರು ಕರೆಕ್ಟಾಗಿ ಆನ್ಸರ್ ನೀಡಿದರು ಎಂದು ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ.